हे बघा.
ಒಂದು
कलरचं आहे ना?
हे बकेट नाही, डब्बा पाहिजे त्याला.
ಡಬ್ಬಿ.
प्लास्टिक डब्बा.
ಬ್ಯಾಳಿ ಡಬ್ಬಿ ಇರ್ತಾವಲ್ರಿ ಮೇಡಮ್.
रिकाम करून दे.
ಬ್ಯಾಳಿ ಡಬ್ಬಿ.
ಇವ್ರು ಹೊಳೆಯವ್ರೆ ಬಂದ್ರು, ಬ್ಯಾಡ ಅಂತ ಕೇಳ್ದ್ನ.
ಆತ್ರಿ, ಇಲ್ಲಿ ಸಿಲಿಂಡರ್ ಕಡೆ ಐತೆ ನೋಡಿ.
ಆ ಕಡೆ ಆ ಕಡೆ ನಿಂದಿರ್ಬೇಕನ್ನೋ ಒಬ್ರು ಯಾರ್ರಿ? ಆ ಕಡೆ ಸುಮ್ಮನೆ ಮನಿ ಕಡೆ ಹೋಗಿತ್ರಿ.
ಅಲ್ಲಿ ಒಳಗೆ ಹೆಂಗೆ ಹೋಗುದ್ರಿ ಈಚೆ ಕಡೆ?
ಏನ್ ಯಾವ್ದು ಗೇಟ್ ಬರ್ರಿ.
ಗಪಣ ಮನೆ.
ತಡ್ ತಡ್ ತಡ್.
ಗಪಣ.
ಅದು ಅದು ಆ ಕಡೆ ಆ ಕಡೆ ಆ ಕಡೆ ಅದು.
ಹಾಂ,
ಈ ಬಗ್ಗೆಗ.
ಒಂದು ಡಬ್ಬಿ ಕೊಡ್ತೀರಿ ಸಾಬ್ರ? ನಾಯಿ ಹೊಡ್ರಿ ಮೊದಲು.
ಹಚ್ ಹಚ್ಚ.
ನಾಯಿ ಹೊಡ್ರಿ. ಒಂದು
ग्रे कलरचं आहे ना?
ನಾಗರಾವ್ರಿ ಇದು.
ಏ ಬಿಟ್ಬಿಡ್ರಿ ಕಡೆ.
ಇಲ್ಲ, ಒಂದು ಡಬ್ಬಿ ಕೊಡ್ರಿ.
ಏನೇ ಡಬ್ಬಿದೆ?
डबा बकेट घ्या ते.
ಏ ಬಕೆಟ್ नाही, डब्बा पाहिजे त्याला.
ಡಬ್ಬಿ.
प्लास्टिक डब्बा.
ಬ್ಯಾಳಿ ಡಬ್ಬಿ ಇರ್ತಾವಲ್ರಿ ಮೇಡಮ್.
रिकाम करून दे.
ಬ್ಯಾಳಿ ಡಬ್ಬಿ ರೀ.
तांदूळ गिंदूळ ठुल्याला. ಪ್ರಯಾಣ ಇದು ಮಾಡ್ಕೊರಿ.
ಹಾಂ, ಅವಾಜ್ ಮಾಡ್ತೀನಿ ನೋಡ್ರಿ.
हे बघा. हे.
ಹಾಂ, ಕೊಡ್ರಿ. ಕೋಚಿಂಗ್ ಕೊಡ್ರಿ.
हा. हे भगवंता.
ದೊಡ್ಡ ಗಾಡಿ.
रामराया ईश्वरा देवा. आणि मोठाच आहे डबा आणि
ಸಾಕು.
एवढा मोठा डबा असला तरी त्याला पुरेल. रामेश्वरा.
ये पैसे दे
ಒಂದು ಕಡ್ಡಿ ಡಬ್ಬಿ ಕೊಡ್ತೀರಿ? ಇದು ತೂತು ಹೊಡಿತೀನಿ.
ಕಡ್ಡೆ ಬರ್ರಿ.
ಹಾಂ.
ಹಾಂ, ಇದಕ್ಕಲ್ರಿ.
ಹಾಂ ರೀ.
ಹಾಂ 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 ಕಾಡಿಸ್ತಿದ್ದೀರಿ.
ಇಲ್ಲಿಗೆ ಊದಿನ ಕಡ್ಡಿ ಅದಾವನ್ರಿ ಮನೆ?
ಹಾಂ, ಓದಿನ ಕಡ್ಡಿ.
ಒಂದು ಹಚ್ಚಿ ಕೊಟ್ಬಿಡತ್ತೆ.
ಹಾಂ, लावून दे, दोन दे, तिथंच लावून दे.
ಯಾರು ನೀವೇ ನೋಡಿರಿ ಫಸ್ಟಿಗೆ ಯಾರು?
ಏ, ಮನ್ಯಾಗ ನೋಡ್ಯಾರ್ರಿ, ಇಲ್ಲಿ ಬರ್ತಾವ್ರಿ ಇವು.
ಹಾಂ ಹಾಂ. ನಾವು ಇಲ್ಲಿ ದ್ಯಾಬ್ಯಾರಿಗೆ ಇದ್ದೇವ್ರಿ.
ಹೌದ್ರಿ.
ದ್ಯಾಬ್ಯಾರಿಗೆ ಅಮಾಸೆ ಐತಲ್ರಿ ಇವತ್ತು, ಅದಕ್ಕೆ ದ್ಯಾಬ್ಯಾರಿಗೆ ಹೋಗಿದ್ದೇವ್ರಿ.
ಹಾಂ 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 ಹಾಂ. ಇಲ್ಲ, ನಾವು ಇವರು ಹೊಡಿತೀನಿ ಅಂತಂದ್ರು, ನಾ ಬ್ಯಾಡ ಅಂತಂದೇವಿ.
ಹಾಂ ಹಾಂ ಹಾಂ.
ನಾವು ಅದೇ ಕೆಲಸ ಮಾಡೋರ್ರಿ.
ಹಾ, ಅದಕ್ಕೆ.
ಹಾಂ,
ಇಷ್ಟೆಲ್ಲ ಕೈಲಿ ಹಿಡಿದು ನಮಗೆ ಆಗ್ಬೇಕಲ್ರಿ, ನಾವು ಸುಮ್ ಗೊಂಬಿಡೋದು ಏನಕ್ಕೆ?
ಭಾಳ ಡೇಂಜರ್ ರೀ,
ಭಾಳ ಡೇಂಜರ್ ರೀ, ಭಾಳ ಡೇಂಜರ್.
ಭಾಳ ವಿಷ ಇರ್ತೈತಿ.
ಹೌದು ಹೌದು ಹೌದು. ಎರಡು ಮೂರು ಹೊಳ್ರಿ ಗಾಳಿ ಆಡ. ನಾಯಿಗಳು ಬಗಳ್ತಾವ್ರಿ, ಬಂದಿದ್ರ ಎರಡು ಸಲ ಬಗಳ್ಯಾವು ಒಳಗ್.
ಹಾಂ ಹಾಂ.
ಬೆಕ್ಕು ಇರ್ಬೇಕ್ರಿ ಮೇನ್.
ಹಾ, ಅದು ಒಂದು ಸಾಕೇ ಬೇಕೀಗ.
ನಾಯಿಕಿಂತ ಬೆಕ್ಕು ಇರ್ಬೇಕು.
ಸಾಕ್ರಿ ಒಂದು ಎರಡು ಬೇಕು.
ಬೆಕ್ಕು ಇರ್ಬೇಕು. ನಿಮ್ಮ ಇಲ್ಲಿ ಮೇನ್ ಬೇಕು.
ನಾವು ಹೊಡೆದೇ ಬಿಡ್ತಾವು.
ಬೆಕ್ಕಿಗೆ ಬರಲ್ಲ ಅವು.
ಇಲ್ರಿ, ಅನಿಸಿ ಕಳಿಸ್ತೀನಿ.
ಹಾ, ಇಲ್ಲ, ಹೊಡಿತಾವ್ರಿ ಅವು.
ಅವು ಕೈಲಿ ಹೊಡಿತಂದ್ರೆ ಹೋಗ್ಬಿಡ್ತದೆ.
ಬೆಕ್ಕಿನ ಸೌಂಡ್ ಬಂದ್ರೂ ಬರಂಗಿಲ್ಲ.
ಬೆಕ್ಕಿನ ಸೌಂಡ್ ಬಂದ್ ಬರಲ್ರಿ.
ಹಾಂ, ಮ್ಯಾಗ ನಾ ಹೇಳಿದ್ನಿ ನಾಗರಾಮ ಐತ್ರಿ ಅಂತ ಹಿಡಿದು ಬಿಟ್ಟಲ್ರಿ. ಅದು ನಮ್ಮ ಕ್ಯಾರಿ ಅದು ಹಿಂಗೆ ನಡೆಯಂಗಿಲ್ರಿ ಅದು.
ಏ, ಕ್ಯಾರೆ.
ಎಲ್ಲರಿಗೂ ನಮಸ್ಕಾರ. ಒಬ್ಬರು ಪ್ರವೀಣ್ ಭೋಸ್ಲೆ ಅನ್ನೋರು ಕಾಲ್ ಮಾಡಿದ್ರು, ನಮ್ಮ ಮನೆ ಒಳಗೆ ಒಂದು ಹಾವು ಐತಿ ಬರ್ರಿ ಅಂತೇಳಿ. ಅಲ್ಲಿ ಹೋಗಿ ನೋಡಿದಾಗ ಇದೊಂದು ನಾಗರಾಮ್ ಇತ್ತು ನೋಡ್ಬೋದು. ಇಂಥ ಹಾವು ಎಲ್ಲೇ ಕಂಡ್ರು ನಮ್ಮಂಥ ಉರಗ ರಕ್ಷಕರು ಕಾಲ್ ಮಾಡ್ರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರ ನೋಡ್ಬೋದು. ಯಾಕಪ್ಪ ಅಂತಂದ್ರೆ ಇದು ತುಂಬ ವಿಸ್ಕಾರಿ ಆದಂಥ ಹಾವು ನೋಡ್ರಿ. ಇವತ್ತು ಯಾಕಪ್ಪ ಅಂತಂದ್ರೆ ಎಳ್ಳಮಾಸಿ ಐತಿ ನೋಡ್ರಿ. ಇಂಥ ಹಾವು ಎಲ್ಲೇ ಕಂಡ್ರು ನಮ್ಮಂಥ ಉರಗ ರಕ್ಷಕರು ಕಾಲ್ ಮಾಡ್ರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರ ನೋಡ್ಬೋದು. ಯಾಕಪ್ಪ ಅಂತಂದ್ರೆ ಯಾರು ಹಾವುಗಳನ್ನ ಹೊಡ್ಯಾಕ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಇವಕ್ಕೂ ಬದುಕ್ಲಾಕ ಒಂದಿಟ್ಟು ಹಕ್ಕದ. ಯಾರು ಹಾವುಗಳನ್ನ ಯಾವುದೇ ಇರಲಿ, ಇದಕ್ಕೆ ವಿಷ ತುಂಬ ಇರ್ತದೆ. ವಿಷ ಇದ್ದಿದ್ದಾಗಲಿ ವಿಷ ಇಲ್ಲಾರ್ದಾಗಲಿ ಯಾವ ಹಾವುಗಳನ್ನ ಕೊಲ್ಲಾಕ ಹೋಗ್ಬೇಡ್ರಿ. ನಮ್ಮಂಥ ಉರಗ ರಕ್ಷಕರು ಬಿಜಾಪುರದಾಗ ಭಾಳ ಅಂದ್ರೆ ಭಾಳ ಜನ ಅದಾರ. ಅವ್ರಿಗೆ ಫೋನ್ ಮಾಡ್ರಿ, ಅವ್ರು ಬಂದು ಹಾವುಗಳನ್ನ ಹಿಡ್ಕೊಂಡು ಹೋಗ್ತಾರ ನೋಡ್ಬೋದು. ಈಗ ಈ ಹಾವನ್ನ ರಿಲೀಸ್ ಮಾಡ್ತಾ ಇದ್ದೀನಿ ನೋಡ್ರಿ. ಬರಪ್ಪ, ಹೋಗ್ಬಾ, ಹೋಗ್ ಹೋಗ್ ಹೋಗ ಹೋಗ್ ಹೋಗ್.